ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಟೇಸ್ಟಿಯಾಗಿ ಮೀನು ಸಾರನ್ನ ಮಾಡ್ತಿದೀವಿ. ಮೀನು ಸಾರನ್ನ ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಮಾಡ್ಬೋದು. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಬಾಣಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನ ಹಾಕೊಳ್ತಿದೀವಿ. ನೀವು ನಾರ್ಮಲ್ ಎಣ್ಣೆಯನ್ನು ಕೂಡ ಬಳಸ್ಬೋದು. ಇದಕ್ಕೆ ಮೀಡಿಯಂ ಗಾತ್ರದ ಒಂದು ಈರುಳ್ಳಿಯನ್ನ ಹಾಕೊಂಡಿದೀವಿ ಉದ್ದಕ್ಕೆ ಹೆಚ್ಕೊಂಡು. ಹಾಗೆ ಶುಂಠಿಯನ್ನ ಹಾಕೊಂಡಿದ್ದೀವಿ ಸ್ವಲ್ಪ. ಹಾಗೆ 7ರಿಂದ 8 ಎಸಳು ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಇದನ್ನ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹೊತ್ತು ಗೋಲ್ಡನ್ ಬ್ರೌನ್ ಆಗೋ ತನಕ, ಹಾಗೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ ನಾವಿದಕ್ಕೆ ಚಕ್ಕೆಯನ್ನ ಹಾಕೊಂಡಿದ್ದೀವಿ. ಹಾಗೆ 3ರಿಂದ 4 ಲವಂಗವನ್ನ ಹಾಕೊಂಡಿದೀವಿ. 12ರಿಂದ 15 ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ನಿಮ್ಗೆ ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೋಬಹುದು, ಜಾಸ್ತಿ ಬೇಕಾದ್ರೂ ಹಾಕೋಬಹುದು. ಈಗ ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾವ್ ಇದಕ್ಕೆ 2 ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದ್ದೀವಿ. ಹಾಗೆ 1 ಸ್ಪೂನ್ನಷ್ಟು ಜೀರಿಗೆಯನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಒಂದ್ಸತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನಂತರ ಹುಣಸೆ ಹಣ್ಣನ್ನ ಸ್ವಲ್ಪ ತಗೊಂಡಿದೀವಿ. ಹುಳಿ ಸ್ವಲ್ಪ ಇರ್ಲಿ ಅಂತ, ಮೀನ್ ಸಾರಾಗಿರೋದ್ರಿಂದ ಸ್ವಲ್ಪ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹುಣಸೆ ಹಣ್ಣನ್ನ ಹಾಕೊಂಡ್ರೆ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ ಹುಣಸೆ ಹಣ್ಣು. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನವನ್ನ ಹಾಕೊಂಡಿದೀವಿ. ಹಾಗೆ ಚಿಕ್ಕ ಸ್ಪೂನ್ ಅಷ್ಟು ಕಾಳು ಮೆಣಸಿನ ಪುಡಿಯನ್ನ ಹಾಕೊಂಡಿದೀವಿ. ಇದನ್ನ ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದೀವಿ. ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡಿದೀವಿ. ಇದನ್ನ ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಮೀನ್ನ ಇಲ್ಲಿ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದೀವಿ. ದೊಡ್ಡದಾಗಿರೋ ಮೀನ್ ಆಗಿರೋ ಕಾರಣಕ್ಕೆ ನಾವು ಆಲ್ರೆಡಿ ಇದನ್ನ ಕಟ್ ಮಾಡಿ ನಿಮ್ಗೆ ತೋರಿಸ್ತಿದೀವಿ. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನ ಹಾಕೋಬೇಕಾಗತ್ತೆ. ನಾವು ಮೀನ್ ಸಾರಾಗಿರೋದ್ರಿಂದ ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನೇ ಬಳಸಿದೀವಿ ಜಾಸ್ತಿ. ಹಾಗೆ ಹಸಿಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. 2 ಹೆಚ್ಚಿರುವಂತಹ ಮಧ್ಯಮ ಗಾತ್ರದ ಈರುಳ್ಳಿಯನ್ನ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬಾ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಏನೂ ಇರಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ.
ನೆಕ್ಸ್ಟ್ ನಾವು ಇದಕ್ಕೆ ಒಂದು ಟೊಮ್ಯಾಟೊವನ್ನ ಚಿಕ್ಕದಾಗಿ ಹೆಚ್ಕೊಂಡು ಹಾಕೊಂಡಿದೀವಿ. ಟೊಮ್ಯಾಟೊನ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಟೊಮ್ಯಾಟೊ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈಗ ನಾವು ಮಸಾಲೆಯನ್ನ ಅವಾಗ್ಲೇ ಏನು ತಯಾರಿಸಿ ಇಟ್ಕೊಂಡಿದ್ವು ಅದನ್ನ ಆಡ್ ಮಾಡ್ಕೋತಿದೀವಿ. ನೋಡಿ, ಇಷ್ಟು ಗಟ್ಟಿಯಾಗಿ ಇರ್ಬೇಕಾಗತ್ತೆ ಮಸಾಲೆ. ತುಂಬಾ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದ್ರೆ ನಾವು ಮತ್ತೆ ನೀರು ಸೇರಿಸ್ಬೇಕಾಗತ್ತೆ. ಸೊ ನೀರು ಸೇರಿಸಿದೀವಿ ಸ್ವಲ್ಪ. ತುಂಬಾ ತೆಳ್ಳಗೆ ಮಾಡ್ಕೋಬಾರ್ದು, ಯಾಕಂದ್ರೆ ಮೀನಿನ ಜೊತೆ ಮಸಾಲೆ ಚೆನ್ನಾಗಿ ಬೆರ್ತುಕೊಳ್ಬೇಕು. ಅದಕ್ಕೆ ಸ್ವಲ್ಪ ಗಟ್ಟಿ ಆಗಿದ್ರೆ ಚೆನ್ನಾಗಿರತ್ತೆ. ಇಲ್ಲ ಅಂದ್ರೆ ಮೀನು ಮತ್ತು ಮಸಾಲೆ ಎರಡು ಸಪರೇಟ್ ಆಗುತ್ತೆ, ಮೀನಿಗೆ ಒಳ್ಳೆ ಟೇಸ್ಟ್ ಬರಲ್ಲ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ಇದು ಕುದಿಯೋ ತನಕ ಇದನ್ನ ಬಿಸಿ ಮಾಡ್ಬೇಕಾಗತ್ತೆ. ನಂತರ ಮೀನನ್ನ ಆಡ್ ಮಾಡ್ಕೋಬೇಕು. ಮೊದಲೇ ಮೀನನ್ನ ಆಡ್ ಮಾಡ್ಕೊಂಡ್ರೆ ಮೀನು ಕಟ್ಟಾಗ್ಬಿಡುತ್ತೆ, ಹಾಕಿದ ತಕ್ಷಣ ತುಂಬಾ ಜಾಸ್ತಿ ಓವರ್ ಕುಕ್ ಆಗ್ಬಿಡುತ್ತೆ. ಈಗ ಈ ರೀತಿ ಕುದಿ ಬರ್ಬೇಕಾದ್ರೆ ಮೀನನ್ನ ಹಾಕೋಬೇಕಾಗತ್ತೆ. ಮೀನನ್ನ ಹಾಕಿ ಒಂದ್ 2 ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಮೀನು ತುಂಬಾ ಬೇಗ ಬೇಯುತ್ತೆ. ಒಂದ್ಸತಿ ಈ ರೀತಿ ಸೈಡ್ ಇಂದ ಇದನ್ನ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಮೀನು ಮುಳ್ಳು ಬಿಟ್ಕೊಂಡ್ಬಿಡುತ್ತೆ. ಅದಕ್ಕಾಗಿ ಸ್ಲೋ ಆಗಿ ಮಿಕ್ಸ್ ಮಾಡಿ ಒಂದ್ 2 ನಿಮಿಷ ಇದನ್ನ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ ಮೀನು ಸಾರು ರೆಡಿ ಆಗಿದೆ. ನೋಡಿ, ನಾವಿದನ್ನ ಬಾಯ್ಲ್ಡ್ ರೈಸ್ ಜೊತೆ ಸರ್ವ್ ಮಾಡ್ತಿದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಕರಾವಳಿ ಜನರಿಗೆ ಈ ಬಾಯ್ಲ್ಡ್ ರೈಸ್ ಅಂದ್ರೆ ತುಂಬಾ ಇಷ್ಟ ಆಗಿರುತ್ತೆ. ಹಾಗೆ ಮೀನು ಸಾರಿನ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೋಡಿ, ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ. ತುಂಬಾ ಒಳ್ಳೆ ಕಾಂಬಿನೇಷನ್. ನೀವು ಇದನ್ನ ಅಂಜಲ್ ಮೀನಿಗೂ ಸಹ ಮಾಡ್ಬೋದು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೂಡ ಮಾಡಿ ಅಂತ ಕೇಳ್ಕೊತೀವಿ. Once again, thanks for watching.